ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ Kalaburagi ಜಿಲ್ಲೆ ಸೇಡಂ ತಾಲೂಕು ಕುರುಕುಂಟಾ ಗ್ರಾಮ ಪಂಚಾಯಿತಿ ಮಾನ್ಯ ಅಧ್ಯಕ್ಷರು ಹಾಗೂ ಈ ಪಂಚಾಯಿತಿಯಲ್ಲಿ ಮಾಜಿ 3 ಬಾರಿ ಸದಸ್ಯರು ಹಾಗೂ ಸುಮಾರು ವರ್ಷಗಳಿಂದ ಒಂದು 30 ವರ್ಷಗಳಿಂದ ಸುದೀರ್ಘವಾಗಿ ಸಕ್ರಿಯ ಒಂದು ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಜನಪ್ರಿಯ ನಾಯಕರು ಹಾಗೂ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಮುಖಂಡರು ಸನ್ಮಾನ್ಯ ಶ್ರೀ ರಾಜಶೇಖರ್ ಮುರಳಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicianindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ನಮಸ್ಕಾರ. ನಮಸ್ಕಾರ. ನಮಸ್ತೆ
ಸರ್. ಈಗ ಸುಮಾರು ಒಂದು 30 ವರ್ಷಗಳಿಂದ ಸುದೀರ್ಘ ರಾಜಕೀಯ ರಂಗದಲ್ಲಿ ಪ್ರವೇಶವನ್ನು ಮಾಡಿದ್ರಿ. ಸಾಕಷ್ಟು ಒಂದು 3 ಬಾರಿ ಸದಸ್ಯರಾಗಿ, ಹಾಲಿ ಅಧ್ಯಕ್ಷರಾಗಿ ಒಂದು ಸೇವೆಯನ್ನು ಮಾಡುವಂತ ಅವಕಾಶ ತಮಗೆ ಸಿಕ್ಕಿದೆ. ತಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಗಳು ಹಂತ ಹಂತವಾಗಿ ಕೇಳೋಣ. ಅದಕ್ಕಿಂತ ಪೂರ್ವದಲ್ಲಿ ತಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ಕುರುಕುಂಟಾ ಗ್ರಾಮ ಪಂಚಾಯತಿ ಮೂರನೇ ಸಲ ನಾ ಎಲೆಕ್ಟೆಡ್ ಆಗಿದ್ದೇನೆ. ಈಗ ನಾನು ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೇನೆ. ನಮ್ಮ ಪಾರ್ಟಿ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್, ಮಾಜಿ MLA, ಇವರ ನೇತೃತ್ವದಲ್ಲಿ ನಾನು ಎಲ್ಲ ಕಾರ್ಯಕ್ರಮಗಳನ್ನು, ನಾಲಿ ಸ್ವಚ್ಛತೆ, ಬೋರ್ವೆಲ್ ರಿಪೇರಿ ಮತ್ತು ಏನಪ್ಪ ಅಂತ ಮನೆಗಳು ಮನೆ ಹಂಚಣಿಕೆ, ಅಂತಂದ್ರೆ ಎಲ್ಲ ಸೇವೆಯನ್ನು ನಾನು ಸಮಾಜ ಸೇವೆ ಭೀ ಮಾಡುತ್ತಿದ್ದೇನೆ. ಮತ್ತು ಅದಲ್ಲದೆ ನಮ್ಮ ಹಿರಿಯ ಮಾಜಿ ಶಾಸಕರಾದ ದೇಶಮುಖ್ ಸಾಹೇಬ್ರು ಮದನಾವರೇ, ಅವ್ರು ಭಾಳ ವರ್ಷದಿಂದ ಏನಪ್ಪ ಅಂದ್ರೆ 30 ವರ್ಷದಿಂದ ಅವರೇ ಇದರೊಳಗೆ ಇದ್ದೆವು. ಆಮೇಲೆ ಅವ್ರು ಭೀ ಏನಪ್ಪ ಅಂತಂದ್ರೆ ನಮ್ಮ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಅವರು ಪಾರ್ಟಿದಾಗ ಬಂದಾಗ ನಾವೆಲ್ಲ ಅದರಲ್ಲಿ BJP Rajkumar Patil Telkur ನೇತೃತ್ವದಲ್ಲಿ ಸೇರ್ಪಡೆಯಾಗಿದ್ದೇವೆ. Ward number 2.
ಖಂಡಿತ ಸರ್. ಸರ್, ಈಗ ಈ ರಾಜಕಾರಣಕ್ಕೆ ತಾವು ಬರ್ಬೇಕಾದ್ರೆ ಹೆಂಗೆ ಆಸಕ್ತಿ ಬಂತು ತಮ್ಗೆ? ಅಂದ್ರೆ ತಮ್ಮ ಕುಟುಂಬದಲ್ಲಿ ಯಾರಾದ್ರೂ ರಾಜಕೀಯದಲ್ಲಿ ಇದ್ರ ಅಥವಾ ನಿಮ್ಮಿಂದ ಶುರುವಾಯ್ತು?
ನಮ್ಮ ಕುಟುಂಬದಲ್ಲಿ ನಮ್ಮ ಅಣ್ಣನವರಾದ ಮಲ್ಲಿಕಾರ್ಜುನ ಮುಗುಳಿ ಅವರು ಏನಪ್ಪ ಅಂತಂದರೆ ಇದೇ ನಮ್ಮ ಮದನ ದೇಶಮುಖರು ಚಂದ್ರಶೇಖರ್ ರೆಡ್ಡಿ ದೇಶಮುಖರವರ ನೇತೃತ್ವದಲ್ಲಿ ನಾವು ಅಣ್ಣ ತಂದರಿಬ್ಬರು ಸೇರ್ಪಡೆ ಆದೆವು. ಎಲ್ಲಿ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಇದು BJP ಪಾರ್ಟಿಯವರು. ನಾವು ಸಮಾಜ ಸೇವೆ ಮಾಡ್ಲತ್ತಿದ್ದೇವೆ. ಸಮಾಜ ಅಂತಂದರೆ ನಮ್ಗೆ ಹೆಂಗಂದ್ರೆ ಜನರು ಅಂದರೆ ನಮ್ಗೆಲ್ಲ ಜಾತಿದವರು ಏನು ಹೇಳ್ತಾರಂದ್ರೆ ಒಳ್ಳೆ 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 ಸದಸ್ಯ, ಒಳ್ಳೆ ಸದಸ್ಯ, ವರ್ಕರನ ಎಲ್ಲ ಕಡೆ ಏನಪ್ಪ ಅಂತಂದ್ರೆ ನೋಡ್ಕೋತಾ ಇರ್ತಾನೆ. ಜನರ ಫೋನ್ ಮಾಡಿದ್ರೆ ಏನಪ್ಪ ಅಂತಂದ್ರೆ ಅವ್ರು ಎಲ್ಲ ಕಡೆ ಏನಪ್ಪ ಬಂದು ಸ್ವಚ್ಛತೆ ಏನು ಒಂದು ಯಾವುದೇ ಆಗಲಿ ಸ್ವಚ್ಛತೆ ಏನಪ್ಪ ಅಂತಂದ್ರೆ ನಾಲಿಯಲ್ಲಿ ಒಂದು ಬ್ಲೀಚಿಂಗ್ ಪೌಡ್ರಲ್ಲಿ ಒಂದು ವಾಟರ್ ಸಪ್ಲೈ ಏನನ್ನ ತಕ್ಲೀಫ್ ಇದ್ದರೂ ಕೂಡ ಒಂದೇ ಮಾತಿಗೆ ಏನಪ್ಪ ಅಂದ್ರೆ ಅಧ್ಯಕ್ಷನಪ್ಪ ಕಾಲ್ ಮಾಡಿ ವರ್ಕ್ ಏನಪ್ಪ ಅಂದ್ರೆ ಮಾಡ್ತಾರೆ. ನಮ್ಮ ಕುರುಕುಂಟಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು 3 ಸಲ ನಾವು ಆರಿಸಿವಿ ಅಂದರೆ ಜನಸೇವೆ, ಜನರು ಬಾಯಾಗ ಏನಪ್ಪ ಅಂದರೆ ಇದ್ದ ಸಲ ನಾನು 3 ಸಲ ಎಲೆಕ್ಟೆಡ್ ಮಾಡಿ ಇವತ್ತು ನಾನು ಏನಪ್ಪ ಅಂದ್ರೆ ಅಧ್ಯಕ್ಷರಾಗಿ ಸೇವೆ ಮಾಡ್ಲತ್ತೀನಿ. ತಾವು ಎಲ್ಲ ನನ್ನ 17 ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ನನಗೆ ಸ್ಪಂದನೆ ಕೊಟ್ಟಿದ್ದಾರೆ. ನಮ್ಮ ಸಿಬ್ಬಂದಿಗಳು ಸಾಥ್ ನನಗೆ ಏನಪ್ಪ ಅಂತಂದರೆ ನನಗೆ ಸೇವೆ ಮಾಡ್ಲತ್ತಿದ್ದಾರೆ. ನಾನು ಭೀ ಅವ್ರ ಸೇವೆ ಮಾಡ್ಲತ್ತೀನಿ, ಅವರು ನನಗೆ ಏನಪ್ಪ ಸೇವೆ ಮಾಡ್ಲತ್ತಾರೆ. ಇಷ್ಟೇ, ನಮಸ್ಕಾರ.
ಖಂಡಿತ ಸರ್. ಈಗ ಪ್ರಸ್ತುತವಾಗಿ ತಮಗೆ ರಾಜಕೀಯವಾಗಿ ಮಾರ್ಗದರ್ಶಕರು, ನಿಮ್ಮ ರಾಜಕೀಯ ಒಂದು ಗುರುಗಳು ಅಂತ ಹೇಳಿ ಯಾರಿದ್ದಾರೆ ತಮ್ಗೀಗ?
ಬಸವರಾಜ್ ಪಾಟೀಲ್, ಚಂದ್ರಶೇಖರ್ ಮದನ ಬಸವರಾಜ್ ಪಾಟೀಲ್ BJPದವರು.
ಅವರಿದ್ದಾರೆ, ಅವರೇ ಎಲ್ಲ ಮಾರ್ಗದರ್ಶಕರು,
ಹಾಂ, ಬಸವರಾಜ್ ಪಾಟೀಲ್ ಮಾರ್ಗದರ್ಶನ ಅವ್ರ ನೇತೃತ್ವ ರಾಜು ಪಾಟೀಲ್ MLA, ಪೈಲೆ MP ಇದ್ದರು ಅವರು.
ಮಾಜಿ ಶಾಸಕರು.
ಬಸವರಾಜ್ ಪಾಟೀಲ್ MP ಇದ್ದರು ರೀ.
ಅವರೆಲ್ಲರ ಒಂದು ನೇತೃತ್ವದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ.
ಆ ನೇತೃತ್ವದಲ್ಲೇ ನಾನು ಕೆಲಸ ಕಾರ್ಯಗಳು
ಸರ್, ಈಗ ಮೊದಲು ತಾವು ಸದಸ್ಯರಿದ್ದಂತ ಸಂದರ್ಭದಲ್ಲಿ ಅವಾಗ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ತಮ್ಮ ವಾರ್ಡಿನಲ್ಲಿ ಮಾಡಿದ್ರಿ? ಬಡವರಿಗೆ ಮನೆಗಳು ಕೊಡೋದು, ಈ ರೀತಿ ಏನಾದರೂ ಕೆಲಸ ಕಾರ್ಯಗಳು
ಮಾಡಿದ್ದೇನೆ. ಬಡವರಿಗೆ ಏನಪ್ಪ ಅಂತಂದರೆ ವಾರ್ಡ್ ನಂಬರ್ದಾಗ 17 ಮೆಂಬರ್ಸ್ದಾಗ 34 ಮನೆ ಬಂದೀವಿ ರೀ. 34ರದಾಗ ಏನಪ್ಪ ಅಂದ್ರೆ ಜನರಲ್ ಬಾಡಿ, ನಾನು ಜನರಲ್ ಬಾಡಿ ಏನಪ್ಪ 2 ಮನೆಗಳು ಏನಪ್ಪ ನನ್ನ ಇದ್ರೊಳಗೆ ವಾರ್ಡ್ ನಂಬರ್ದಾಗ ನಾನು ಕೊಟ್ಟಿದ್ದೇನೆ. ಅವರು ಬಲ್ಲಿ ನಾನು ಏನು ದುಡ್ಡು ಕೇಳಿಲ್ಲ.
ದುಡ್ಡು ಕೇಳಿಲ್ಲ ಏನು ರೀ.
ಈಗ ಅಧ್ಯಕ್ಷರಾಗಿದ್ದ ನಂತರ ಸಂಪೂರ್ಣ ಒಂದು ತಮ್ಮ ಕುರುಕುಂಟಾ ಗ್ರಾಮಕ್ಕೆ ಮೊದಲನೇದಾಗಿ ಸ್ವಚ್ಛತೆಗೆ ತಮ್ಮ ಪಂಚಾಯತ್ ಕಡೆಯಿಂದ ವಾಹನದ ವ್ಯವಸ್ಥೆ ಈ ರೀತಿ ಏನಾದರೂ ಇದೆಯಾ ಸರ್?
ಸ್ವಚ್ಛತೆ.
ವಾಹನದ ವ್ಯವಸ್ಥೆ ಇದೆ?
ವಾಹನ ವಿಲೇವಾರಿ ಘಟಕದ ಏನಪ್ಪ ಅಂತಂದ್ರೆ ಅದು ವ್ಯಾನ್ ಆದ್ರಿ, ಆದ್ರೂ ಕೂಡ ಭೀ ಅದು ಸ್ವಲ್ಪ ಏನೋ ಇನ್ನೂ ಪೇಮೆಂಟ್ ಪೆಂಡಿಂಗ್ ಸಲಕ ಕೊಡಲಾಗ್ಯಾರ ರೀ. ಅವ್ರ ಸಿಬ್ಬಂದಿಗಳು ಭೀ ನಾವು ತೊಗೊಂಡೀವಿ ರೀ.
ಹ್ಮ್ ಹ್ಮ್ ಹ್ಮ್
ವಿಲೇವಾರಿ ಘಟಕದು ವ್ಯಾನ್ ಭೀ ಏನಪ್ಪ ಅಂದ್ರೆ ಇನ್ನೊಂದು 2 ದಿನದಾಗ ಚಾಲು ಮಾಡ್ಲತ್ತೀನಿ ರೀ.
ಹ್ಮ್ ಹ್ಮ್
ಅದು ಏನಂದ್ರೆ ಜೈ ಸಾಬ್ರು ನೀವು ಅವ್ರು ಹ್ಯಾಂಡ್ ಓವರ್ ಕೊಡತ್ತಾನ ನೀವು ಅಧ್ಯಕ್ಷರೇ ಈ ವರ್ಕ್ ಚಾಲು ಮಾಡಬೇಕು, ಚಾಲು ಮಾಡಿ ಏನಪ್ಪ ಹೊರಗೆ ಏನಪ್ಪ ಕಸ ಏನಪ್ಪ ಅಂತ ಚಾಲು ಮಾಡಬೇಕು ಅಂತಂದು ಮೊನ್ನೆ ಮೀಟಿಂಗ್ದಾಗ ನಾನು ಏನಪ್ಪ ಅಂದ್ರೆ ಚರ್ಚೆ ಮಾಡಿದ್ದದ್ರಿ.
ಹ್ಮ್
ಇನ್ನೂ 2-3 ದಿನದಾಗ ಅದನ್ನ ಏನಪ್ಪ ಅಂದ್ರೆ ವಿಲೇವಾರಿ ಘಟಕದು ವರ್ಕ್ ಚಾಲು ಮಾಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ.
ಹ್ಮ್ ಅದರದ್ದು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ಈಗ ಒಂದು ತಮ್ಮ ಕುರುಕುಂಟಾ ಗ್ರಾಮದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಯಾವ ರೀತಿ ಇದೆ, ಮತ್ತೆ ಅದ್ರ ಜೊತೆಗೆ ಒಂದು ಜಲಜೀವನ್ ಮಿಷನ್ ಕೆಲಸ ತಮ್ಮ ಗ್ರಾಮದಲ್ಲಿ ನಡೀತಾ ಇದೆ ಹೇಗೆ ಸರ್?
ಹೌದು, ನಮ್ಮ ಈಗ ಕುರ್ಕುಂಟದ ಜಲಜೀವನ ಮಿಷನ್ ವರ್ಕ್ ಆಗಿದೆ ಸರ್, ಆಗಿದೆ.
ಹ್ಮ್ ಹ್ಮ್
ಅದರಲ್ಲಿ ಏನಾಗಿದೆ ಅಂತಂದರೆ ಪೈಲೆ ಏನಪ್ಪ ಅಂತಂದರೆ 1000 ನಳ ಇತ್ತು ರೀ ಮನೆಗೆ.
ಹ್ಮ್ ಹ್ಮ್
ಈಗ ಏನು ಮಾಡ್ಯಾರ ರೀ, ಜಜನ್ ನಳ ಬಂದ್ಮ್ಯಾಕ ಮನೆ ಫ್ಯಾಮ್ಲಿ ಏನಪ್ಪ ಅಂತಂದ್ರೆ ಒಬ್ರೊಬ್ರು ಏನಪ್ಪ ಎರಡೆರಡು ನಳ ತೊಗೊಂಡಾರ ರೀ. ಹಿಂಗಾಗಿ ಏನಾಗ್ಯದ ರೀ, ವಾಟರ್ ಸಪ್ಲೈ ಏನಪ್ಪ 1000 ಇದ್ವಲ್ಲ ರೀ, ಈಗ 2000 ಮ್ಯಾಲೆ ಆಗ್ಯಾವ ರೀ.
ಹ್ಮ್ ಹ್ಮ್
ಹಿಂಗಾಗಿ ಏನಪ್ಪ ವಾಟರ್ ಏನಪ್ಪ ಅಂದ್ರೆ ಟಾಕಿ ಏನಪ್ಪ ಅಂದ್ರೆ ಸರಿಯಲ್ಲ, ಇನ್ನೊಂದು ಟಾಕಿ ಏನಪ್ಪ ಅಂದ್ರೆ ಆದ್ರೆ ನಮ್ಮ ಜಜನ್ ನೀರು ಸಾಲ್ವ್ ಆಗ್ತಾವ ರೀ. ಈಗ ಸದ್ಯ ನಡೆದದ ರೀ, ಅಂದ್ರೆ ನಳಗಳು ಹೆಚ್ಚಿಗೆ ಆಗ್ಯಾವ, ಸ್ಟ್ರೆಂತ್ ಹೆಚ್ಚಿಗೆ ಆಗ್ಯಾವ.
ಹ್ಮ್ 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 ಹ್ಮ್. ಅದು ಕೂಡ ಮುಂದಿನ ದಿನಗಳಲ್ಲಿ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡ್ತಾರೆ.
ಎಲ್ಲ ಮಾಡ್ತೇವೆ ರೀ, ಮಾಡ್ತೇವೆ ರೀ, ಮಾಡ್ತೇವೆ ರೀ.
ಈಗ ಅದ್ರ ಜೊತೆಗೆ ಒಂದು ರೈತರಿಗೆ ಒಂದು NRGಯಲ್ಲಿ ಏನು ಒಂದು ಮುಖ್ಯ ಅಭಿವೃದ್ಧಿ, ಹೂಳೆತ್ತೋದು ಮತ್ತೆ ಅವರಿಗೆ ಏನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಿಕೊಟ್ಟಿದ್ದೀರಿ?
ಹೌದು ರೀ. ಇದು ನಮ್ದು ಏನಪ್ಪ ಅಂತಂದ್ರೆ ವಾರ್ಡ್ ಆದಾಗ ಮೆಂಬರ್ಗಳು ಫೋನ್ ಮಾಡ್ತಾರೆ ರೀ. ಏನಂತ ಫೋನ್ ಮಾಡ್ತಾರೆ, ಅಧ್ಯಕ್ಷರೇ ಇಲ್ಲಿ ಏನಪ್ಪ ಅಂತಂದರೆ ವಾರ್ಡ್ ನಂಬರ್ 1ದಾಗ ಏನಪ್ಪ ಕಸ ಏನಪ್ಪ ಅಂದ್ರೆ ಉಳ್ಕಿ ತೆಗೆದು ಕಳಿಸ್ರಿ ಸಿಬ್ಬಂದಿ ಅಂದ್ರೆ ಸಿಬ್ಬಂದಿ ನಾವು ಫೋನ್ ಮಾಡಿ ಅಲ್ಲಿ ಏನಪ್ಪ ಅಂತಂದ್ರೆ ವಾರ್ಡ್ ನಂಬರ್ 1ರಾಗ ಏನಪ್ಪ ಅಂದ್ರೆ ಇವತ್ತೇನಪ್ಪ ಪೂರ ನಂಬರ್ 1 ವಾರ್ಡ್ದಾಗ ಪೂರ ಇವತ್ತು ಸಿಬ್ಬಂದಿ ಏನಪ್ಪ ಅಂತಂದ್ರೆ ಅಲ್ಲಿ ಸ್ವಚ್ಛತೆ ಮಾಡಬೇಕು. ಆಮೇಲೆ ವಾರ್ಡ್ ನಂಬರ್ 2, ಆಮೇಲೆ ವಾರ್ಡ್ ನಂಬರ್ 3, ಆಮೇಲೆ ವಾರ್ಡ್ ನಂಬರ್ 4. ಹಿಂಗೆ ನಾ ಏನಪ್ಪ ಅಂತಂದ್ರೆ ಈ ಕುಂತ ಮ್ಯಾಗ ನಾ ಒಂದು ವರ್ಷನಾಗ ಒಂದು ವಾರದಾಗ ನಂಬರ್ 1 ಬ್ಲ್ಯಾಕ್ ದೊಡ್ಡದೈತಿ ರೀ, ಅಲ್ಲಿ 6 ದಿನ ಸ್ವಚ್ಛತೆ ಮಾಡಬೇಕು. ವಾರ್ಡ್ ನಂಬರ್ 2 ಸಣ್ಣದೈತಿ, ಅಲ್ಲಿ ಏನಪ್ಪ ಅಂತಂದರೆ 5 ದಿನ ಮಾಡಬೇಕು. ಹಿಂಗೆ ಏನಪ್ಪ ಅಂದ್ರೆ ಹಂತ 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 ಅಂತಂದು ಒಂದು ವಾರದಾಗ ಅಂತಂದು ಮಾಡ್ಕೊತ ನಡೆದು ವೇಳಾಪಟ್ಟಿಯನ್ನು ನಿಗದಿಪಡಿಸ್ತೀವಿ.
ಒಂದು ವೇಳಾಪಟ್ಟಿಯನ್ನು ನಿಗದಿಪಡಿಸಿದ್ದೀರಿ. ಖಂಡಿತ ಸರ್. ಅದ್ರ ಜೊತೆಗೆ ಈಗ ಒಂದು ಯಾವುದೇ ಒಂದು ರಾಜ್ಯ, ರಾಷ್ಟ್ರ, ವ್ಯಕ್ತಿಗತ ಒಂದು ಗ್ರಾಮ ಉನ್ನತೀಕರಣ ಕಾಣಬೇಕಾದ್ರೆ ಶಿಕ್ಷಣದ ಪಾತ್ರವು ಕೂಡ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತದೆ.
ಹೌದು
ತಮ್ಮ ಕುರುಕುಂಟಾ ಗ್ರಾಮದ ವ್ಯಾಪ್ತಿಯಲ್ಲಿ ತಾವೊಂದು ಅಧ್ಯಕ್ಷರಾಗಿದ್ದ ನಂತರ ಒಂದು ಅಂಗನವಾಡಿಗಳಿಗೆ, ಪ್ರಾಥಮಿಕ ಶಾಲೆಗಳಿಗೆ, ಪ್ರೌಢಶಾಲೆಗಳಿಗೆ ವಿಶೇಷವಾಗಿ ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಆಟದ ಮೈದಾನದ ವ್ಯವಸ್ಥೆ, ಈ ರೀತಿ ಏನಾದರೂ ಕಾರ್ಯಕ್ರಮಗಳು ಹಮ್ಮಿಕೊಂಡು ಅಭಿವೃದ್ಧಿ ಮಾಡಿದ್ದೀರಲ್ಲಿ?
ಹೌದು ಹೌದು ಪ್ರೌಢಶಾಲೆ ಎಲ್ಲ ಸ್ಕೂಲುಗಳಿಗೆ ಏನಪ್ಪ ಅಂದ್ರೆ ನಾನು ಹೋಗಿ ಬಂದೀನಿ ರೀ. ಎಲ್ಲ ಸ್ಕೂಲ್ಗಳಿಗೆ ಏನಪ್ಪ ಅಂತಂದ್ರೆ ಒಂದು ಕುಡಿಯುವ ವ್ಯವಸ್ಥೆ ಮಾಡಿದ್ದೀನಿ ರೀ. ಬಾತ್ರೂಮ್ ಇದ್ದಿಲ್ಲ ರೀ, ಏನಂತಾರಲ್ಲ ಇಂಗ್ಲೀಷ್ದಾಗ ಲ್ಯಾಟ್ರಿನ್, ಅವು ಭೀ ಏನಪ್ಪ ಅಂದ್ರೆ ನಾವು ರೂಮ್ಗಳೆಲ್ಲ ನನ್ನ ಪಿರ್ಡದಾಗೆ ಆಗ್ಯಾವ ರೀ. ಎಲ್ಲ ಸ್ಕೂಲ್ಗಳಿಗೆ ಏನಪ್ಪ ಅಂತಂದ್ರೆ ನಾವು ಹೋಗ್ತಾನೆ ಇರ್ತೀನಿ ರೀ. ಮಕ್ಕಳಿಗೆ ಕೂಸಿನ ಮನೆ ಅಂತ ಇರ್ತಲ್ಲ ರೀ, ಅದಕ್ಕೆ ಭೀ ಹೋಗಿ ಏನಪ್ಪ ಚಿಕ್ಕ ಮಕ್ಕಳಿಗೆ ಏನಪ್ಪ ಸಣ್ಣ ಸಣ್ಣ ಕೂಸು ಇರ್ತಾವ, ಅವಕ್ಕೆ ಏನಪ್ಪ ಅಂದ್ರೆ ಹೋಗಿ ಕರೆಕ್ಟ್ ಇದು ಮಾಡಿಸಿ ಏನಪ್ಪ ಅಂದ್ರೆ ಎಲ್ಲ ಸ್ಕೂಲ್ಗಳಿಗೆ ಏನಪ್ಪ ನಾವು ಹಂತ ಹಂತವಾಗಿ ಹೋಗಿ ಬಂದೀನಿ ರೀ.
ಎಲ್ಲ ಸ್ಕೂಲ್ಗಳಿಗೆ ಭೇಟಿಯನ್ನ ಕೊಡ್ತಾ ಇರ್ತೀರಿ.
ಎಲ್ಲ ಸ್ಕೂಲಿಗೆ ಎಲ್ಲ ಭೇಟಿ ಆಗ್ತೇವೆ.
ಈಗ ತಾವು ಒಂದು ಬಂದ ನಂತರ ಒಂದು ಅಂಗವಿಕಲರಿಗೆ ಪಟ್ಟಿ ಮಾಡಿ, ಅಂಗವಿಕಲರಿಗೆ ಮತ್ತು ಮಹಿಳೆಯರಿಗೆ ಒಂದು ಹೊಲಿಗೆ ಯಂತ್ರಗಳು, ಮಹಿಳೆಯರಿಗೆ, ಅಂಗವಿಕಲರಿಗೆ ತ್ರಿಚಕ್ರದ ವಾಹನಗಳು ಕೊಡೋದು, ಈ ರೀತಿ ಪಂಚಾಯಿತಿಯಿಂದ ಏನಾದರೂ ವ್ಯವಸ್ಥೆ, ಮತ್ತೆ ಯಾರ್ಯಾರು ಒಂದು ವಿಧವಾ ವೇತನ ಯಾರಿಗೆ ಹೋಗ್ಬೇಕು ಅವರಿಗೆಲ್ಲರಿಗೆ ಪಟ್ಟಿ ಮಾಡಿ, ಅಂಗವಿಕಲರಿಗೆ ಒಂದು ಸರ್ಕಾರದ ಒಂದು ಯೋಜನೆಗಳು ಸಿಗ್ಬೇಕು ಅಂತ ಹೇಳಿ ಪಟ್ಟಿ ಮಾಡಿ ಅವರಿಗೆ ಗಮನ ಇಟ್ಟು ಈ ರೀತಿ ಏನಾದರೂ ಕೆಲಸ ಕಾರ್ಯಗಳು ಹಮ್ಮಿಕೊಂಡಿದ್ದೀರಾ ಸರ್?
ಹೌದು, ನಮ್ಮಲ್ಲಿ ಅಂಗವಿಕಲರಿಗೆ 4 ಕುಂತ ಮ್ಯಾಗ ರೀ ಸರ. 4 ಕುಂತ ಮ್ಯಾಗ ಏನಪ್ಪ ಅಂತಂದ್ರೆ ಇದು ಟೂ ವೀಲರ್ ಏನದ ಅವು ಯಾವ ಇಲ್ಲ ರೀ ಇಲ್ಲಿ ತಾಲೂಕು ಪಂಚಾಯತಿ ಲೆವೆಲ್ದಾಗ ಅದ್ರಿ ಅದು. ನಮ್ಮ ಗ್ರಾಮ ಪಂಚಾಯತಿ ಬರೋದು ಏನಪ್ಪ ಅಂದ್ರೆ ಹ್ಯಾಂಡಿಕ್ಯಾಪ್ ಏನಪ್ಪ ಅಂದರೆ ಅದು ಬಜೆಟ್ ಕರೆಕ್ಟ್ ಇರ್ತದೆ ರೀ, ಒಂದು 80 2 ಲಕ್ಷ ರೂಪಾಯಿ ಇರ್ತದೆ ರೀ. ಅವಾಗ ಏನಪ್ಪ ಅಂತಂದ್ರೆ ಈ 10 ವರ್ಷ ಚೆಕ್ ಏನಪ್ಪ ಅಂದ್ರೆ ಡೈರೆಕ್ಟ್ ಚೆಕ್ ಕೊಡ್ತೀವಿ ರೀ ಹ್ಯಾಂಡಿಕ್ಯಾಪ್ ಇದ್ದವ್ರಿಗೆ. ಈಗ ನಾವು ಬಂದ್ಮ್ಯಾಗ ಏನಪ್ಪ ಅಂದ್ರೆ ಹ್ಯಾಂಡಿಕ್ಯಾಪ್ 90% ಇದ್ದವ್ರಿಗೆ ಏನು ಮಾಡ್ತಿದ್ರು, ಒಂದು ಹೊಲಿಗೆ ಯಂತ್ರ ಅಂತಂದು ಒಂದು ಫೈನಲ್ ಮಾಡಿದ್ದೇವೆ ರೀ. ಒಂದು ಕ್ಯಾಂಡಿಡೇಟ್ ಒಂದು ಹೊಲಿಗೆ ಯಂತ್ರ ಅಂದ್ರೆ ವಾರ್ಡ್ ಮೆಂಬರ್ಗೆ ಎರಡೆರಡು ಹ್ಯಾಂಡಿಕ್ಯಾಪ್ 90% ಇರ್ಬೇಕು, ಅವ್ರಿಗೆ ಮಾತ್ರ ಕೊಡ್ಬೇಕು. ಅವ್ರು ಬಂದು ದುಡ್ಡು ತೊಗೊಬಾರ್ದು, ಒಂದೇ ರೂಪಾಯಿ ದುಡ್ಡು ತೊಗೊಬಾರ್ದು.
ಈ ರೀತಿ ಒಂದು ಈಗ ಒಂದು ಈ ಬಾರಿ ತಾವು ಅಧ್ಯಕ್ಷರಾಗಿದ್ದ ನಂತರ ಮಾನ್ಯ ತಮ್ಮ ಪಂಚಾಯಿತಿಯ ಎಲ್ಲ ಒಂದು ಸದಸ್ಯರು, ಉಪಾಧ್ಯಕ್ಷರು, ಮಾನ್ಯ ಉಳಿದಂತ ಎಲ್ಲ ಒಂದು ಸದಸ್ಯರ ಸಹಕಾರ, ಅದರ ಜೊತೆಗೆ ಸಿಬ್ಬಂದಿ ವರ್ಗದ ಪಾತ್ರವು ಕೂಡ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತದೆ ಪಂಚಾಯಿತಿ ಅಭಿವೃದ್ಧಿಯಲ್ಲಿ.
ಹಾಂ ಹೊಲಿಗೆ ಯಂತ್ರ. ಭಾಳ
ಮಾನ್ಯ ಪಂಚಾಯಿತಿ ಸಿಬ್ಬಂದಿ ವರ್ಗ ಅವರೆಲ್ಲರ ಸಹಕಾರ ತಮ್ಮ ಜೊತೆಯಲ್ಲಿ ಯಾವ ರೀತಿ ಇದೆ ಸರ್?
ಈಗ ಸದ್ದಂತಕರ ಎಲ್ಲ ಸದಸ್ಯರು ಏನಪ್ಪ ಅಂದ್ರೆ ವಾರ್ಡ್ದಾಗ ಏನಪ್ಪ ಅಂದ್ರೆ ನಾವು ಅಧ್ಯಕ್ಷರಿಗೆ ಫೋನ್ ಮಾಡಿ ಅಧ್ಯಕ್ಷರು ಒಳ್ಳೆ ಅಂತಂದು ನಾವು ಅನ್ಸ್ಕೊಳ್ತಾ ಬಂದೀನಿ ಇಲ್ಲಿ. ನಾನು 1 ಇಯರ್ ಆಯಿತು. ಸ್ಪಂದನೆ ಕೊಡ್ತಾರೆ ಎಲ್ಲ ಸದಸ್ಯರಿಗೆ. ಏನಪ್ಪ ಅಂದ್ರೆ ಅಧ್ಯಕ್ಷರು ಫೋನ್ ಮಾಡಿದ ತಕ್ಷಣ ಅಲ್ಲಿ ಏನಪ್ಪ ಅಂದ್ರೆ ವರ್ಕ್ ಮಾಡಿಸ್ಲತ್ತಾರೆ. ಅದು ಏನಪ್ಪ ಅಂತ ನಾವು ಅಧ್ಯಕ್ಷರ ಮೇಲೆ ಏನಪ್ಪ ಅಂದ್ರೆ ಒಳ್ಳೆ ಅಧ್ಯಕ್ಷರು ನಮ್ಗೆ Kurkunta ಅಂತಂದು ನಮ್ಮ ಸದಸ್ಯರು ನಮ್ಗೆ ಏನಪ್ಪ ಅಂದ್ರೆ ಮತ್ತು ನಮ್ಮ ಸಿಬ್ಬಂದಿಗಳು ಇಂಥ ಅಧ್ಯಕ್ಷ ಎಲ್ಲಿ ನೋಡಿಲ್ಲ, ಇಲ್ಲ ಹಿಂದಕ್ಕೆ ಎಲ್ಲರೂ ಮಾಡ್ಯಾರ, ಆದರೂ ಕೂಡ ಈಗಿನ ಅಧ್ಯಕ್ಷ ಮಾತ್ರ ಭಾಳ ಇದ್ರ ಮೇಲೆ ಅರ ಏನು ಭಾವನೆ
ಈ ಒಂದು ಭಾವನೆ ಅವರಲ್ಲಿ ಇದೆ. ಸರ್, ಈಗ ರಾಜಕಾರಣವನ್ನು ಹೊರತುಪಡಿಸಿ, ರಾಜಕಾರಣ ಬೇರೆ, ರಾಜಕಾರಣವನ್ನು ಬಿಟ್ಟು ಒಂದು ಚುನಾವಣೆಗಳು ಬಂದಾಗ ರಾಜಕಾರಣ, ಅದನ್ನು ಬಿಟ್ಟು ನಂತರದ ದಿನಗಳಲ್ಲಿ ಯಾವುದೇ ಒಂದು ತಮ್ಮ ಗ್ರಾಮದಲ್ಲಿ ಯಾವುದೇ ಒಂದು ಧಾರ್ಮಿಕ ಚಟುವಟಿಕೆಗಳು, ಯಾವುದೇ ಒಂದು ಜಾತ್ರೆ, ಪಕ್ಷ ಭೇದವಿಲ್ಲದೆ, ಮತ್ತೆ ಜಾತಿ ಧರ್ಮ ಪಂಥ ಭೇದವಿಲ್ಲದೆ ಎಲ್ಲ ರೀತಿ ಎಲ್ಲ ಸಮಾಜವನ್ನು ತಗೊಂಡು ಯಾವ ರೀತಿ ಈ ಕಾರ್ಯಕ್ರಮಗಳು ಯಾವ ರೀತಿ ಭಾಗವಹಿಸ್ತೀರಿ ಒಂದು ಧಾರ್ಮಿಕ ಚಟುವಟಿಕೆಗಳಲ್ಲಿ?
ಬೇರೆ ರಾಜಕಾರಣ. ಧಾರ್ಮಿಕ ಚಟುವಟಿಕೆದಲ್ಲಿ ನೋಡ್ರಿ, ನಾನು ಏನಪ್ಪ ಅಂತಂದ್ರೆ ಎಲ್ಲ ಭಜನಾ ಕಾರ್ಯಕ್ರಮ, ಈಗ ಎಲ್ಲ ನಮ್ಮ ಮುತ್ಯರು ಅನುಷ್ಠಾನ ಕೊಡ್ತಾರೆ ಇಲ್ಲಿ ಶ್ರಾವಣದಾಗ ರೀ.
ಹ್ಮ್
ಆ ಟೈಮ್ನಾಗ ಏನು ಮಾಡ್ತಾರೆ, ನಮ್ಗೆ ರಾಜಶೇಖರ್ ಮುಗಳಿಯವರೇ ತಾವು ಇಲ್ಲಿ ನಾನು ಅನುಷ್ಠಾನ ಕೂತೀನಿ, ನಿಮ್ಮದು ಸೇವಾ ಭಜನಾ ಮಂಡಳಿ ತೊಗೊಂಡು ಬರ್ಬೇಕಂದ್ರೆ ಅಲ್ಲಿ ಅಪ್ಪರ್ದು ಏನಪ್ಪ ಸೇವಾ ಮಾಡಿ ಬರ್ತೀನಿ ರೀ ನಾ.
ಹ್ಮ್ ಹ್ಮ್
ಇಲ್ಲಿ ಏನಪ್ಪ ಅಂತಂದ್ರೆ ಎಲ್ಲ ಜಾತಿ ವರ್ಗದವ್ರ ಬಳಿ ಏನೇ ಆಯಿತು, ರಾತ್ರಿಗೆ ಏನಪ್ಪ ಯಾವುದೇ ಒಂದು ಸ್ಥಿತಿ ಮನುಷ್ಯಾಗ ಆರಾಮಿದ್ದಿಲ್ಲ, ಹಾರ್ಟ್ ಬಂದಿತ್ತು ಅಂದ್ರೆ ಅವಂದಾಗ 108 ಫೋನ್ ಮಾಡಿ ಅವ್ರಿಗೆ ಏನಪ್ಪ ಅಂತಂದ್ರೆ ಸೀದಾ ಡೈರೆಕ್ಟ್ ಏನಪ್ಪ ಅಂದ್ರೆ ದವಾಖಾನಿಗೆ ಸೇಡಂ ಡಾಕ್ಟರ್ ಸಾಹೇಬ್ ಹೇಳ್ತೀನಿ ಹಿಂಗೆ ಆಯ್ತು ರೀ ಅಧ್ಯಕ್ಷರೇ, ATM ಕಳಿಸ್ರಿ, ನಮ್ಗೆ ನಮ್ಮ ಪೇಷಂಟ್ ಹೊಂಟದ್ರಿ ಅಂತಂದ್ರೆ ನಾವು ಭೀ ಹಿಂದ್ಗಡೆ ಏನಪ್ಪ ಗಾಡಿ ತೊಗೊಂಡು ಹೋಗ್ತಿದ್ದೇವೆ ರೀ ಹಿಂದೆ.
ಹ್ಮ್ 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 ಹ್ಮ್
ಪೇಷಂಟ್ ಓಕೆ ಆಗತ್ತೆ ಅನ್ಕೋರು ಅಲ್ಲೇ ಹಿಂದೆ ರೀ.
ಹ್ಮ್.
ಹ್ಞೂ ಈ ರೀತಿ ಒಂದು.
ಈ ರೀತಿ ಒಂದು ಈಗ ತಾವು ಒಂದು ಅಧ್ಯಕ್ಷರಾಗಿದ್ದ ನಂತರ ಒಂದು ವಿದ್ಯುತ್ ದೀಪಿಗೆ ಬೀದಿ ದೀಪಗಳ ಒಂದು ರಿಪೇರಿ ಮಾಡೋದಾಗಿರ್ಬೋದು, ಮತ್ತೆ ಆ ಶಾಲೆಗಳ ಮುಂದೆ, ಮತ್ತೆ ಸಾಮೂಹಿಕ ದೇವಸ್ಥಾನಗಳ ಮುಂದೆ ಅಲ್ಲಿ ಒಂದು ಹೈ ಮಾಸ್ಕ್ಗಳನ್ನ ಅಳವಡಿಸೋದು ಈ ರೀತಿ ಮಾಡಿದ್ದೀರಾ?
ಹ್ಞೂ ಹ್ಞೂ ಹೌದು. ಈಗ ಸದ್ಯ ಏನಪ್ಪ ಅಂದ್ರೆ ಜಾತ್ರೆ ಉಸ್ತುವಾರಿ ಆತವ್ರಿ ನಮ್ಮಲ್ಲಿ.
ಹ್ಮ್
ಏಪ್ರಿಲ್ದಾಗ ಏನಪ್ಪ ಅಂತಂದ್ರೆ ಜಾತ್ರೆ ಆಗ್ತದೆ ರೀ ಸಂಗಮೇಶ್ವರ ಗುಡಿದು.
ಹ್ಮ್ ಹ್ಮ್
ಅದು ಏನಪ್ಪ ಅಂತಂದ್ರೆ ನಮ್ಮ ಏನು ರಥೋತ್ಸವ ಹೋಗ್ತದಲ್ಲ ರೀ, ಎರಡು ಕಂಬಕ್ಕೊಂದು ಫೋಕಸ್ ಹಾಕದ್ರಿ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನಪ್ಪ ಅಂತಂದ್ರೆ ಇದು ಈ ಕಡೆ ಒಂದು ಬೈಸಾಬ್ ದೇವ್ರ ಅಂತ ಹೋಗ್ತಾನೆ ರೀ, ಅಲ್ಲಿ ಭೀ ನಾ ಏನು ಮಾಡ್ತೀವಿ, ಎರಡು ಕಂಬಕ್ಕೊಂದು ಒಂದು ಲೈಟಿಂಗ್ ಜನರಿಗೆ ಏನಪ್ಪ ಅಂದ್ರೆ ಚಂದಾರ ಅಧ್ಯಕ್ಷರ ಅಂತಂದ್ರೆ ಗಮನಕ್ಕೆ ಬರಲಿ ಪರವಾಗಿಲ್ಲ ಅಂತಂದು ಆ ಟೈಪ್ನಾಗ ನಾ ಏನಪ್ಪ ಅಂದ್ರೆ ಹೊಂದಾಣಿಕೆ ಮಾಡಿ ಹೊಂಟೀನಿ ರೀ ಜನರು.
ಹ್ಮ್ ಹ್ಮ್ ಹ್ಮ್. ಈಗ ಅಧ್ಯಕ್ಷರಾಗಿದ್ದ ನಂತರ ಏನ ಅನಿಸ್ತದೆ ಸರ್, ಖುಷಿ ಆಗತ್ತಾ?
ಈಗ ಅಧ್ಯಕ್ಷರಾದ್ಮ್ಯಾಕ ನೋಡ್ರಿ ಏನು ಫ್ರೀ ಅದ ರೀ.
ಹ್ಮ್
ಅಂದರೆ ಸದಸ್ಯರು ಬೇರೆ ರೀ, ಅಧ್ಯಕ್ಷರು ಬೇರೆ ರೀ. ಅಧ್ಯಕ್ಷರು ಕುಂತ ಮ್ಯಾಕ ಏನಪ್ಪ ಅಂದ್ರೆ ಒಬ್ರೊಬ್ರು ನಡುತ್ತಾರೆ,
ಹ್ಮ್
ಹಿಂಗೆ ಕುರ್ಚಿ ಮ್ಯಾಗ ಕೂತಾರೆ, ಹಿಂಗೆ ಹಿಂಗೆ ಅಂತಾರೆ. ಇದು ಹಂಗಿಲ್ಲ ರೀ. ಈಗ ಸದ್ಯ ಏನಪ್ಪ ಅಂತಂದ್ರೆ ನಮಗೆಲ್ಲ ಫ್ರೀ ಆಗ್ಯದ ರೀ.
ಹ್ಮ್
ಏನು ರೀ ನಾಲೆಜ್ ಕಮ್ಮಿ ಇದ್ರೂ ಕೂಡ ನಾವು ಜನರ ಸೇವೆ ಹೆಂಗೆ ಮಾಡಬೇಕು, ಜನರಿಗೆ ಮೋಸ ಮಾಡಬಾರ್ದು, ಜನರ ಬಳಿ ದುಡ್ಡು ತೊಗೊಬಾರ್ದು, ಜನರು ಬಾಯಾಗಿರಬೇಕು, ಒಬ್ಬರು ಹಲ್ಲಿನಾಗಿರ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಜನರು ನಾವು ಏನಪ್ಪ ಅಂತ ನಾವು ಮಾಡಿದ್ರೆ ಅವರೇ ಅಂತಾರೆ ಜನರು, ಚೇರ್ಮನ್ ಸಾಹೇಬ್ ಸರಿಯಾಗಿರ್ರಿ, ಒಳ್ಳೆ ಕೆಲಸ ಏನಪ್ಪ ಮಾಡ್ಲತ್ತಾರ, ಯಾರ ಬಲ್ಲಿ ರೊಕ್ಕ ತೊಗೊಲಾಗ್ಯಾರ ಅಂತ ಈ ಭಾವನೆಯಿಂದ ನಾ ಇಲ್ಲಿ ತನಕ ನಡ್ಸ್ಕೊಂಡು ನಡ್ದೀನಿ ರೀ.
ಹ್ಮ್. ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ತಾವು ನೋಡಿದ್ರಲ್ಲ ವೀಕ್ಷಕರೇ, Kalaburagi ಜಿಲ್ಲೆ ಸೇಡಂ ತಾಲೂಕು ಕುರುಕುಂಟಾ ಗ್ರಾಮ ಪಂಚಾಯಿತಿ ಮಾನ್ಯ ಅಧ್ಯಕ್ಷರು ಇವರ ಮಾತುಗಳನ್ನು, ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.